ಗುಡೂರು ಎಸ್ಸಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ದನದ ದೊಡ್ಡಿ ಕುರಿ ಶೆಡ್ ನಿರ್ಮಾಣ ಮಾಡಿಕೊಂಡಿರುವ ರೈತಾಪಿ ವರ್ಗದವರಿಗೆ ಬಿಲ್ ಮಂಜೂರಾತಿ ಮಾಡದೇ ಇರುವ ಕುರಿತು ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿಯಲ್ಲಿ ಇಲ್ಲಿಯವರೆಗೂ ವಾರ್ಡ್ಗಳಲ್ಲಿ ಯಾವುದೇ ಕಾಮಗಾರಿಗಳು ಮಂಜೂರಾತಿ ನೀಡದೇ ಇರುವ ಬಗ್ಗೆ ದಿನಾಂಕ ಹತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಗ್ರಾಮ ಪಂಚಾಯತ್ ಕಾರ್ಯಾಲಯದ ಮುಂದೆ ಧರಣಿ ಸತ್ಯಾಗ್ರಹ ಕೈಗೊಳ್ಳುವ ಕುರಿತು ವಿನಂತಿ ಅರ್ಜಿ. ನಾನು ಮೆಹಬೂಬ ಸಾಬ್ ಪಾಜೆ ಸಾಬ್ ಅರಿ ರಿಟೇಕ್ ಆರಿ ಗ್ರಾಮ ಪಂಚಾಯತ್ ಸದಸ್ಯನಾದ ನಾನು ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಧರಣಿ ಸತ್ಯಾಗ್ರಹ ಮಾಡುವ ಕುರಿತು ತಮ್ಮಲ್ಲಿ ತಿಳಿಸುವುದೇನೆಂದರೆ, ನಮ್ಮ ಗ್ರಾಮ ಪಂಚಾಯತ್ ಕಾರ್ಯಾಲಯದಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೆಯ ಸಾಲಿನಲ್ಲಿ ದನದ ದೊಡ್ಡಿ ಮತ್ತು ಕುರಿ ಶೆಡ್ ನಿರ್ಮಾಣ ಮಾಡಿಕೊಳ್ಳಲಿಕ್ಕೆ ರೈತಾಪಿ ವರ್ಗದವರಿಗೆ ತಿಳಿಸಿದ ಮೇಲೆ ಈ ರೈತರು ಸಾಲ ಸೋಲ ಮಾಡಿ ದನದ ದೊಡ್ಡಿ ಕುರಿ ಶೆಡ್ ನಿರ್ಮಾಣ ಮಾಡಿಕೊಂಡು ಸುಮಾರು ಒಂದೂವರೆ ವರ್ಷಗಳ ಕಾಲ ಈ ರೈತಾಪಿ ವರ್ಗದವರು ಗ್ರಾಮ ಪಂಚಾಯತ್ ಕಾರ್ಯಾಲಯಕ್ಕೆ ಹಾಗೂ ತಾಲೂಕಾ ಪಂಚಾಯತ್ ಕಾರ್ಯಾಲಯಕ್ಕೆ ಈ ಶೆಡ್ ನಿರ್ಮಾಣ ಮಾಡಿರುವಂತಹ ಶೆಡ್ಗಳಿಗೆ ಬಿಲ್ ಮಂಜೂರಾತಿ ಸಲುವಾಗಿ ಅಲೆದಾಡಿ ಅಲ್ದಾಡಿ ಪರದಾಡುವಂತಾಗಿ ಆದ ನಂತರ ನಮಗೆ ಒಟ್ಟು ನೀಡಿ ಸದಸ್ಯರನ್ನಾಗಿ ಮಾಡಿರುವ ರಿಟೇಕ್ ನಮಗೆ ಓಟು ನೀಡಿ ಸದಸ್ಯರನ್ನಾಗಿ ಮಾಡಿರುವ ರೈತಾಪಿ ವರ್ಗದವರು ಹಾಗೂ ಗ್ರಾಮದ ಸಾರ್ವಜನಿಕರು ಪ್ರತಿನಿತ್ಯ ನನ್ನ ಮನೆಯ ಬಾಗಿಲಿಗೆ ಬಂದು ನೀವು ಗ್ರಾಮ ಪಂಚಾಯತ್ ಸದಸ್ಯರಾದರೂ ಕೂಡ ನಾವು ಮಾಡಿಕೊಂಡಿರುವ ಶೆಡ್ಗಳಿಗೆ ಬಿಲ್ಲು ಮಂಜೂರಾತಿ ಮಾಡಿಸುವ ಕುರಿತು ಅಸಭ್ಯವಾಗಿ ದುರ್ವಾಚ್ಯ ಶಬ್ದಗಳಿಂದ ಪ್ರತಿನಿತ್ಯ ನಿಂದಿಸುತ್ತಾರೆ. ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿಯಲ್ಲಿ ಇಲ್ಲಿಯವರೆಗೂ ವಾರ್ಡ್ಗಳಲ್ಲಿ ಯಾವುದೇ ಕಾಮಗಾರಿಗಳು ಮಾಡಿಸದೇ ಇರದ ಸಲುವಾಗಿ ಪ್ರತಿನಿತ್ಯ ವಾರ್ಡಿನ ಸಾರ್ವಜನಿಕರಿಂದ ಅಸಭ್ಯವಾಗಿ ದುರ್ವಾಚ್ಯ ಶಬ್ದಗಳಿಂದ ಪ್ರತಿನಿತ್ಯ ನಿಂದಿಸುತ್ತಿರುವ ಕಾರಣ ನನಗೆ ತುಂಬಾ ಮಾನಸಿಕವಾಗಿ ನೋವು ಉಂಟಾಗಿರುವುದರಿಂದ ಮೇಲಿನ ರೈತಾಪಿ ವರ್ಗದ ಸಲುವಾಗಿ ಹಾಗೂ ವಾರ್ಡಿನ ಸಾರ್ವಜನಿಕರಿಗಾಗಿ ದಿನಾಂಕ ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಗ್ರಾಮ ಪಂಚಾಯತ್ ಕಾರ್ಯಾಲಯದ ಮುಂದೆ ಧರಣಿ ಸತ್ಯಾಗ್ರಹ ಕೈಗೊಳ್ಳುತ್ತೇವೆ ಎಂದು ಹೋರಾಟಗಾರರು ಎಚ್ಚರಿಕೆ ನೀಡಿದರು.
ಪರಿಶೀಲನೆ ಮಾಡಿ ಆ ಇಂಜಿನಿಯರಿಗೆ ಇದು ಫೈಲ್ ರೆಡಿ ಮಾಡ್ಕೊಂಡು ಕಳಿಸ್ಕೊಡ್ರಿ ಅಂತ ಹೇಳಿ ಇವತ್ತು ಮೂರ್ನಾಲ್ಕು ತಿಂಗಳು ಗತಿಸಿದ್ರು ಆ ಇಂಜಿನಿಯರ್ ಪಂಚಾಯತಿ ಸಮೀಪಕ್ಕೂ ಬಂದಿಲ್ಲ. ನಮ್ಮ ರೈತರು ಅವರಿಗೆ ಫೋನ್ ಹಚ್ಚಿದಾಗ ಉಡಾಪಿ ಉತ್ತರ ಕೊಟ್ಟು ಏನು ಮಾಡ್ಕೊತೀರಿ ಮಾಡ್ಕೊಡ್ರಿ ನೀವು ಅನ್ನೋ ಲೆಕ್ಕ ಏನೋ ಮಾತಾಡಾರಂತ ನಮ್ಮ ಗಮನಕ್ಕೆ ಬಂತು. ಅದಕ್ಕಾಗಿ ಆ ಇಂಜಿನಿಯರು ಮತ್ತು ಎ ಒ ಸಾಹೇಬರು ಬಂದು ಈ ಒಂದು ಸಮಸ್ಯೆ ಬಗೆಹರಿಸುವವರೆಗೂ ನಾವು ಇದನ್ನ ಅನಿರ್ದಿಷ್ಟ ಹೋರಾಟವನ್ನು ಕೈ ಬಿಡುವುದಿಲ್ಲ ಅಂತ ಹೇಳ್ತಾ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಗುಡೂರು ಗ್ರಾಮ ಪಂಚಾಯತಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಕುರಿ ಶೆಡ್ ನಿರ್ಮಾಣ, ದನದ ಶೆಡ್ ನಿರ್ಮಾಣ ಮಾಡಿಕೊಂಡ ರೈತರಿಗೆ ಬಿಲ್ ಒಂದು ಒಂದೂವರೆ ವರ್ಷದಿಂದ ಬಿಲ್ ಆಗಿಲ್ಲ. ಆ ಕಾರಣಕ್ಕೆ ಧರಣಿ ಸತ್ಯಾಗ್ರಹ ಕೈಗೊಂಡಿವಿ. ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಾಲು ಮುಗಿಯಕ್ಕೆ ಬಂದೈತೆ. ರಾಷ್ಟ್ರೀಯ ಉದ್ಯೋಗ ಖಾತ್ರಿಯಲ್ಲಿ ವಾರ್ಡ್ಗಳಲ್ಲಿ ಆಗಲಿ ಗ್ರಾಮಗಳಲ್ಲಿ ಇನ್ನೂವರೆಗೆ ಆದರೂ ಒಂದು ಕಾಮಗಾರಿ ಪ್ರಾರಂಭ ಆಗಿಲ್ಲ. ಯಾವ ಕಾರಣಕ್ಕಾಗಿಲ್ಲ ಅನ್ನೋ ಉದ್ದೇಶ ಪಿ ಡಿ ಒ ಅಧಿಕಾರಿಗಳು ಹಾಗೂ ಇಂಜಿನಿಯರ್ ಬಂದು ನಮಗೆ ಹೇಳಿಕೆ ಕೊಡುವವರೆಗಿನ ನಾವು ಧರಣಿ ಸತ್ಯಾಗ್ರಹನ ಹಿಂದೆ ತೆಗೆದುಕೊಳ್ಳಲ್ಲ.
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಕುರಿ ದಡ್ಡಿ ಮತ್ತು ದನದ ದಡ್ಡಿ ಕಾಮಗಾರಿಯಾಗಿದ್ದು, ಕಾಮಗಾರಿಯಲ್ಲಿ ಎನ್ ಎಮ್ ಆರ್ ಕಾಮಗಾರಿ ಎನ್ ಎಮ್ ಆರ್ ಹಂತ ಮುಗಿದಿದೆ, ಪೇಮೆಂಟ್ ಆಗಿದೆ. ಈ ಮಟೀರಿಯಲ್ ಪೇಮೆಂಟ್ ಆಗಬೇಕು. ಹಿಂದಿದ್ದಂಥ ಶ್ರೀಕಾಂತ್ ಹುಲ್ಲಳ್ಳಿ ಅವರು ಇದನ್ನ ಎಂ ಬಿ ರೆಕಾರ್ಡ್ ಮಾಡಿ ಬಿಲ್ ಮಾಡೋಕಿತ್ತು. ಅವರು ಹಲವಾರು ಬಾರಿ ಹೇಳಿದ್ವಿ ನಾವು ಅವ್ರಿಗೆ, ಮೌಖಿಕವಾಗಿ ಹೇಳಿದ್ವಿ, ಆ ಫಲಾನುಭವಿ ಸಹ ಕರ್ಕೊಂಡು ಹೋಗಿ ಹೇಳಿದ್ವಿ. ಮೊನ್ನೆಗೆ ಪ್ರಗತಿ ಪರಿಣ ಎಮ್ ಎಲ್ ಎ ಸಾಹೇಬ್ ಪ್ರಗತಿ ಪರಿಣ ಸಭೆಗೆ ತೆಗೆದುಕೊಂಡಾಗ ಸಹಿತ ಹೇಳಿದ್ವಿ. ಆದರೂ ಅವ್ರು ಕೆಲಸ ಮಾಡೋವಲ್ಲ. ಈಗ ನಾನು ಇ ಡಿ ಅವ್ರ ಜೊತೆ ಮಾತಾಡಿದೆ, ಇಲ್ಲ ಈ ಹೊಸ ಇಂಜಿನಿಯರ್ ಬಂದಾನಲ್ರಿ, ಅವ್ರ ಕಡೆಯಿಂದ ಹೇಳಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿಸಿ ಬಿಲ್ ಮಾಡ್ರಿ ಅಂತ ಹೇಳ್ಯಾರ.